ಸಿದ್ಧಿವಿನಾಯಕ ಶಾರದೆ ಗುರುಗಳ ಸಿದ್ಧಿಗೋಸ್ಕರ ಅಭಿವಂದಿಸುತ್ತ ಭದ್ರದಾಯಕ ರಾಮ ಶನಿವಾರ ಕಥೆಯನ್ನು ಮುದ್ದು ಮಾತುಗಳಿಂದ ಪೇಳು ಪೇಳುವೆನು. ಬೇಟೆರಾಯಾಖ್ಯ ದೀಕ್ಷಿತಿವರ ಕವಿ ಕರ್ನಾಟ ಭಾಷೆಯಳಿದ ನರಹುವೆನು. ನೀಟಾದ ಶ್ರೀರಾಮ ಭಕ್ತರಿದನ್ನು ಕೇಳಿ ಸಾಟಿ ಇಲ್ಲದ ಸೌಖ್ಯ ಪೊಂದುವರು. ಶ್ರೀರಾಮ ರಾಮನೇ ಸದ್ಗುಣಧಾಮನೆ, ಶ್ರೀರಾಮ ರಾಮ ತಾರಕ ನಾಮನೆ, ಶ್ರೀರಾಮ ರಾಮ ಮಂಗಳವನ್ನೇ ವಿರಚಿಸು, ಶ್ರೀರಾಮ ರಾಮ ರಕ್ಷಿಸು ಸಂತತಂ ಎನ್ನುತ್ತ ವಾಲ್ಮೀಕಿ ಮುನಿ ಕುಶಲವರಿಗೆ ಸನ್ನುತ ಕಥೆಗಳ ಪೇಳಿದರು. ಮನ್ನಿಸಿ ಸುಜನರು ಲಾಲಿಸಿ ಕೇಳುವುದು ಮುನ್ನ ರಾಮನ ಭಕ್ತ ಚರಿತೆಯನ್ನು. ಒಂದು ದಿನದಿ ಸರಯು ನದಿಯ ಜಲದಲ್ಲಿ ಮಿಂದು ಸತ್ಕರ್ಮವನ್ನಾಚರಿಸಿ ನಿಂದಿರೆ ಭಾಗ್ಯದಿ ಬಂದನಗಸ್ತ್ಯನು ವಂದಿಸಿ ನುತಿಸಿದ ಕೇಶವನು. ಬಡತನದಿಂದಲಿ ಬಾಳುವೆ ಮುನಿವರ ಕಡೆಹಾಯಿಸುತ್ತೆ ಕೊಡುವರಗಳನ್ನು ಬಿಡದೆ ನಿನ್ನಯ ಪದ ಕಮಲವ ನಂಬಿದೆ ದೃಢದಿಂದ ನಿನ್ನನ್ನು ಪೂಜಿಪೆನು. ನೊಂದು ಕೇಶವ ಭಟ್ಟನಾಡಿದ ಮಾತನು ಚಂದದಿ ಕೇಳಿ ಮುನೀಂದ್ರನಾಗ ಅಂದು ಶ್ರೀ ಶನಿವಾರ ರಾಮನ ವ್ರತವನ್ನು ಕಂದನಿ ಮಾಡೆಂದು ಪೇಳಿದನು. ಶ್ರೀರಾಮ ವ್ರತವನ್ನು ಶ್ರೀರಾಮ ಕಥೆಯನ್ನು ಶ್ರೀರಾಮ ಮಂತ್ರವನ್ನು ಉಪದೇಶಿಸಿ ಶ್ರೀರಾಮ ಕೃಪೆಯಿಂದ ಭೋಗ ಭಾಗ್ಯಗಳಕ್ಕೂ ಶ್ರೀರಾಮ ಭಕ್ತ ನೀನಾಗಿರುವಿ ಎಂದು ಪೇಳಿದ ಮುನಿ ತೆರಳಿದ ನಾಕ್ಷಣ ಬಂದು ಮನೆಗೆ ಕೇಶವ ಭಟ್ಟನು ಚಂದದಿ ವ್ರತವನ್ನು ಮಾಡಿದ ನಾಕ್ಷಣ ಬಂದುದೈಶ್ವರ್ಯವು ಮಿತಿಯಿಲ್ಲದೆ ದಿವ್ಯ ಗೃಹಗಳು ದಿವ್ಯವನಗಳು ದಿವ್ಯ ಭೂಷಣ ಗಂಧ ವಸ್ತ್ರಗಳು ದಿವ್ಯ ಮಾಲಿಕೆಗಳು ದಿವ್ಯೈಶ್ವರ್ಯವು ದಿವ್ಯ ಭೋಗಗಳು ನೆಲೆಸಿದವು. ಕೇಶವ ಭಟ್ಟನು ವ್ರತದ ವಿಧಾನವನಾಸುತ ನಾರಾಯಣ ಭಟ್ಟಗೆ ಲೇಸಾಗಿ ವ್ರತವನ್ನು ನಡೆಸುವಂದದಿ ಪೇಳಿ ಕಾಶಿಗೆ ಪೋದನು ಸಂಭ್ರಮದಿ. ನಾರಾಯಣ ಭಟ್ಟ ವ್ರತವನ್ನಾಚರಿಸುತ್ತವ ರಾಮಗಿಹ ರಾಮ ಕಥೆಯ ಪೇಳಿ ಭೂರಿ ಸಂತೋಷದಿ ಸಂಸಾರಗೈಯುತ್ತ ಶ್ರೀರಾಮ ಭಕ್ತನಾಗಿರುತ್ತಿದ್ದನು. ಇರುತ್ತಿರಲೊಂದಿನ ಕಥೆಯನ್ನು ಪೇಳಲು ಹರುಷದಿ ತಾಯಿಯ ಕರೆಯಲಗ ಪರುಷವಾಕ್ಯವನಾಡಿ ಸಮಯವಿಲ್ಲೆನ್ನುತ್ತ ಜರಿದು ದೂಷಿಸಿದಳು ಕಥೆಯನಂದು. ಸಾಕಪ್ಪ ಮಗುವೆ ಕರಾಟ ಪುರಾಣವು ಬೇಕಿಲ್ಲ ಕೇಳೆನಗೆ ಬೇಸರಮಾಗಿಹುದು. ಈ ಕಗ್ಗಗಿಗ್ಗವು ಮುದುಕ ನಿನಗೆ ಸರಿ ನಾ ಕೇಳೆ ಸಮಯ ಸಾಲದು ಸಾಲದು ಅಂದು ನಾರಾಯಣ ಸುಮ್ಮನಿರಲು ಪಾಪದಿಂದ ಬಂದರು ಕಳ್ಳ ಕಾಕರುಗಳ್ ಅಂದೈಶ್ವರ್ಯವ ಸೂರೆಯಗೊಂಡರು ಬಂದುದು ಬಡತನ ಮೊದಲಿನಂತೆ. ಅಗ್ನಿಯು ಬಿದ್ದುದು ಸುಟ್ಟಿತು ಗೃಹವೆಲ್ಲ ಭಗ್ನವಾಯಿತು ಸಕಲ ಐಶ್ವರ್ಯವು. ವಿಘ್ನವು ಬಂದುದು ಪಾಳಾಯ್ತದು ಮನೆ ಮಗ್ನರಾದರು ಚಿಂತ ಜಲಧಿಯಲಿ.
ಬಂದನು ಕೇಶವ ಭಟ್ಟನು ನೋಡಿದ ಬಂದಿಹ ಕಷ್ಟವ ತಿಳಿದನಾಗ. ಕಂದನೆ ನೀ ಪೋಗಿ ಶ್ರೀರಾಮರನ್ನು ನೋಡಿ ಹಿಂದಿನೈಶ್ವರ್ಯವ ಪಡೆಯೆಂದನು. ತಂದೆಯ ಮಾತನ್ನು ಕೇಳಿ ನಾರಾಯಣ ಛಂದದಿ ಮಾತೆಗೊಂದಿಸಿದನಾಗ. ಇಂದು ಪೋಗುವೆನೆಂದು ಸತಿಗೆ ತಾಪೇಳಲು ನಂದನೆಯನು ಕರದೊಯ್ಯೆಂದಳು. ಸುತೆಯನ್ನು ಕರೆದುಕೊಂಡ ವಿಪ್ರವರಿಯನು ವ್ರತವನ್ನಾಚರಿಸುತ್ತ ದಾರಿಯಲಿ ಸುತೆಯನ್ನು ದಾನವಗೈಯುವೆನೆನ್ನುತ್ತ ಪತಿಯನ್ನು ಕೇಳುತ್ತ ಪರಟನಾಗ. ನಾವಲ್ಲೆ ತಾವಲ್ಲೆ ಬೇಡಪ್ಪ ಎನ್ನಲು ಆ ವಿಪ್ರನತಿ ಚಿಂತೆಗೈಯುತ್ತಲಿ ಭಾವದಿ ರಾಮನ ಬರುತ್ತೀರೆ ಮಾರ್ಗದಿ ತೀವಿದ ಯಜ್ಞಶಾಲೆಯ ಕಂಡನು. ಕನ್ಯಾದಾನವಗೈವೆ ವಿಪ್ರರೇ ಸುತೆಯನ್ನು ಮನ್ನಿಸಿ ಸ್ವೀಕಾರಗೈಯುವುದು ಎನ್ನುತ್ತ ಪೇಳಲು ನಗುತ್ತ ಭೂಸುರರೆಲ್ಲ ನನ್ನಿಯಿಂದ ಅಪಹಾಸ್ಯ ಮಾಡಿದರು. ಧರ್ಮಜ್ಞನಾದೋರ್ವ ವಿಪ್ರಕುಮಾರನು ಕರ್ಮ ಕಾಲದಿ ಸ್ವೀಕರಿಸುವೆನು, ಧರ್ಮದಿ ಮದುವೆಯ ಮಾಡೆಂದು ಪೇಳಲು ಸಮ್ಮತಿಸಿದ ನಾರಾಯಣ ಭಟ್ಟನು. ದುಡ್ಡಿಲ್ಲ ಕಾಸಿಲ್ಲ ಮನೆ ಮಠವಿಲ್ಲವು ಹೆಡ್ಡನಾಗುತ್ತ ವಿಪ್ರ ಚಿಂತಿಸುತ್ತ ದೊಡ್ಡದಾಗಿ ಮದುವೆ ಎಂತು ಗೈಯಲಿ ನಾ ಅಡ್ಡಿಯಾದುದು ಕಾರ್ಯಗತಿಯಾವುದು. ರಾಮನೇ ಸದ್ಗುಣಧಾಮನೇ ಗತಿಯೆಂದು ರಾಮನಾಮವ ಜಪಗೈಯುತ್ತೀರೆ. ರಾಮನ ಮಹಿಮೆಯು ತೋರಿತು ದಾಕ್ಷಣ ಮಹಾವನವೆಲ್ಲ ಮನೆಯಾಯಿತು. ಸ್ವರ್ಣ ಪ್ರಕಾರವು ರನ್ನದನುಚಯವು ಉನ್ನತ ಗೋಪುರ ತೋರಣವು ಸನ್ನುತ ಪುಷ್ಪಮಾಲಿಕೆಗಳು ಗಂಧವು ನನ್ನಿಯಿಂದಲೇ ಸುರರೈದಿದರು. ನಾರದ ತುಂಬುರು ಗಾನವು ಬೆರೆದುದು ಶಾರದ ಚಂದ್ರ ಜ್ಯೋತಿರ್ಮಯವು. ರಾರಾಜಿಪ ದಿವ್ಯ ಭಕ್ಷ್ಯ ಭೋಜ್ಯಗಳು ಸೇರಿತು ಶ್ರೀರಾಮ ಮಹಿಮೆಯಿಂದ. ಕಾಂತಿಮತಿ ಎಂಬ ಕನ್ಯಾ ಸುರತ್ನವ ಶಾಂತನಾಗಿ ಕಮಲಾಕರಗೆ ಸಂತೋಷದಿಂದಲಿ ಧಾರೆಯ ನೆರೆದರು ಸಂತತ ಸುಖದಿಂದ ಬಾಳೆಂದರು. ರಾಮನ ಪುರವೆಂದು ಹೆಸರಿಟ್ಟನಲ್ಲಿಗೆ ರಾಮ ಮಂತ್ರವನ್ನು ಉಪದೇಶಗೈದು ರಾಮನ ಪೂಜಿಸಿರೆಂದು ತಾಪೇಳುತ್ತ ಪ್ರೇಮದಿ ಮುಂದಕ್ಕೆ ಪೊರಟನಾಗ. ಕುರುಡ ಶೂದ್ರಕನೋರ್ವ ಕರಪದವಿಲ್ಲದೆ ಕರಪದವಿಲ್ಲದೆ ಧರಣಿಯೊಳುತರ ಕ್ಲೇಶದಿಂದ ಇಳ್ತವ ಕನೋರ್ವ ಕರಪದವಿಲ್ಲದೆ ಧರಣಿಯೊಳುತರ ಕ್ಲೇಶದಿಂದ ಇರುವ ತನ್ನನ್ನು ಕಂಡು ವ್ರತವನಾಚರಿಸಿ ಕರೆದು ರಾಮನ ಕಥೆಯ ಪೇಳಿದನು. ಅಲ್ಲಿಂದ ಮುಂದಕ್ಕೆ ಶೂದ್ರಕ ಗೌಡಗೆ ಬಂದವು ಕರಪದ ಕಣ್ಣುಗಳು. ಸುಂದರಿಯೋರ್ವಳ ಕಂಡನು ಸರಸದಿ ವಂದಿಸಿ ನುಡಿದಳು ಶೋಕದಿಂದ.
ತಂದೆ ತಾಯಿಗಳಿಲ್ಲ ವಿಪ್ರನೆ ಲಾಲಿಸು, ತಂದು ಕಂಬುವರಿಲ್ಲ ಗತಿಯಿಲ್ಲವು, ಇಂದು ಪ್ರಾಣವ ಬಿಡುವೆಂದ ಕೆಪೇಳಲು ಮುಂದೆ ರಾಮನ ಕೇಳಿ ಬಹೆನೆಂದನು. ಆ ದಂಪತಿಗಳು ಬಡವರಾಗಿದ್ದರು ಸಾದರದಿಂದಲವರ ಮಗನು ಬೀದಿ ಬೀದಿಲಿ ತಿರುಗಿ ಭಿಕ್ಷಾನ್ನವನು ಆ ದಿನ ತಂದನು ಮ ಬಾಲಕನು. ಎಂದಿನಂದದಿ ಗಂಗೆಗೆ ನೈವೇದ್ಯವಂದು ಬಾಲಕ ಎಂದು ಎಂದೇದ್ಯವೊಂದು ಎಂದಿನಂದದಿ ಗಂಗೆಗೆ ನೈವೇದ್ಯವಂದು ಮಾಡುತ್ತಾ ಬಾಲಕ ಕುಳಿತಿರಲು ಮುಂದಿಹ ರತ್ನಪುರಿ ರಾಜನು ಸ್ಮರಣವ ಪೊಂದಲು ರಾಜಕುಮಾರರಾಗ ನನಗೆ ತನಗೆ ಪಟ್ಟ ಎಂದು ಕಲಹವಗೈಯ ಜನರೆಲ್ಲ ಸೇರಿ ಪಟ್ಟದ ಗಜಕ್ಕೆ ಅನುನಯದಿಂದಲೇ.